ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗರಾಜನವರು, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕು ಕಾರ್ಯದರ್ಶಿಗಳಾದ ವೆಂಕಟರೆಡ್ಡಿ ಅಣ್ಣವರೇ, ನಮ್ಮ ಮೇಡಮ್ನವರೇ, ನಮ್ಮ ಹಿರಿಯ ವಕೀಲರಾದಂಥ ಶ್ರೀನಿವಾಸ ರೆಡ್ಡಿ ಅನ್ನೋರೇ, ನಮ್ಮ ಶ್ಯಾಮೇಗೌಡರು, ಡಾಕ್ಟರ್ ಸಾಹೇಬ್ ಮತ್ತು ವೀರಣ್ಣವರೇ, ವೇದಿಕೆ ವೇದಿಕೆ ಮುಂಭಾಗ ಇರುವ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರೇ, ನನ್ನ ಗೋಪಾಲಣ್ಣವರೇ, ಸೀನಣ್ಣವರೇ, ಎಷ್ಟೋ ನಾವು ವಿಶ್ವದಲ್ಲಿ ಆ ಡೇ ಈ ಡೇ, ಆ ದಿನ ಈ ದಿನ ಅಂತ ದಿನಗಳನ್ನ ಮಾಡ್ಕೊತಾ ಹೋಗ್ತಾ ಇರ್ತೀವಿ. ಆ ದಿನಗಳಲ್ಲಿ ಬೆಸ್ಟ್ ಅಂದ್ರೆ ಮನುಷ್ಯನಿಗೆ ತಕ್ಕ ಆರೋಗ್ಯಕರವಾದ ಇಂಥ ದಿನಗಳನ್ನ ಮಾಡ್ತಾ ಇರೋದು, ನಾನು ಅಟೆಂಡ್ ಆಗ್ತಾ ಇರೋದು ಇದೇ ಫಸ್ಟ್. ಇಂಥ ದಿನಗಳು ಇದನ್ನ ಯಾರಿಗಾದ್ರೂ ಶುಭಾಶಯಗಳು ಹೇಳ್ಬೇಕು ಅಂತಂದ್ರೆ ರೈತರಿಗೆ ಮಾತ್ರ ಹೇಳಕ್ಕೆ ಹಾಲಿನ ದಿನ ರೈತರಿಗೆ ಸೇರ್ಬೇಕು ಈ ದಿನ ಅಂತ ಹೇಳಿ ನಾನು ಹೇಳಕ್ಕೆ. ಮತ್ತೆ ಅದು ಬೇರೆ, ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರು ಬಡಬಗ್ಗರಿಗೆ ಏನು ಪೌಷ್ಟಿಕಾಂಶ ಏನ್ ಸೇರ್ಬೇಕೋ ಅವರು ಸೇರ್ತಾ ಇದೆ. ಅದಕ್ಕೆ ಇಲ್ಲೇ ಮಾಡಿ ಯಾರಿಗೆ ಅನುಕೂಲ ಆಗ್ತಾ ಇದೆಯೋ ಆ ಅನುಕೂಲವಾಗಿ ಬಡವರಿಗೆ ಸೇರಿಸ್ತಾ ಇದೆ. ಅದಕ್ಕೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಈ ಸಭೆಗೆ ಕಾಡೇನಹಳ್ಳಿ ನಾಗರಾಜನ್ ಅವರು ನನ್ಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.